ನಮ್ಮ ಕರಿಯಣ್ಣ ಯಾವ ರೇಂಜಿಗೆ ದೇವ್ರು ಮಾಡವಣೆ ಅಂತಂದರೆ ಹೂವನ ಇಲ್ಲೂ ಹಾಕ್ಬೋದು ಅಂತ ನನಗೆ ಇವತ್ತೇ ಗೊತ್ತಾದದ್ದು. ಕರಿಯಣ್ಣ ಏನೇ ಹೂವ. ನಮಸ್ಕಾರ ಸ್ನೇಹಿತರೆ, ನಮ್ಮ ದಿನಚರಿಯಲ್ಲಿ ಗೀರೇಸ ಮಾಡಿ ಮಡಗ್ತಾವೆ. ಒಂದ್ ಕಡೆ ಕೃಷ್ಣಣ್ಣವರು ಆಲೂಗಡ್ಡೆ ಬಿಡಿಸೋದ್ರಲ್ಲಿ ಬಿಸಿಯಾಗವ್ರೆ. ನೋಡ್ಬೋದು, ಇವತ್ತು ಕೃಷ್ಣಣ್ಣವ್ರ ಕೈಲಿ ನಾವು ಕೆಲಸನ ಮಾಡಿಸ್ತಾ ಇದ್ದೀವಿ. ಇವತ್ತಿನ ಮೆನು ನೋಡ್ಕೊಂಡು ಬನ್ನಿ. ಗೀ ರೈಸ್, ಬಿಸಿ ಬಿಸಿ ಬೋಂಡ. ಈ ವಾತಾವರಣದಲ್ಲಿ ಬಿಸಿ ಬಿಸಿ ಬೋಂಡ. ಸೂರ್ಯ ಇನ್ನೂ ಬಂದಿಲ್ಲ. ಒಂದ್ ಕಡೆ ಟೀ. ಕರಿಯಣ್ಣ. ಬೆಳಗಿನ ಜಾವ ಕಸ್ಟಮರ್ ಇಲ್ಲದ ಕಾರಣ, ಮೋಡ ಇದ್ದ ಕಾರಣ ಜನ ಇದ್ದಿರಲಿಲ್ಲ. ಅದಕ್ಕೆ ನಾವೇ ಒಂದು ದೇವ್ರಿಗೆ ಒಂದು ದೋಸೆನ ಹಾಕಿ ಮಡ್ಗೋಣ ಅಂದ್ಬಿಟ್ಟು ಆ ದೋಸೆ ಹಾಕ್ತಾ ಇದೆ. ಒಂದು ಕಡೆ ಇಡ್ಲಿ, ಒಂದು ಕಡೆ ರೈಸು ಐಟಮ್ ಎಲ್ಲ ರೆಡಿ ಆಗಿದೆ. ಆದರೆ ಏನು ಇನ್ನೂ ಜನ ಬರಲಿಲ್ವಲ್ಲ ಅಂತ ವೆಯ್ಟ್ ಮಾಡ್ತಿದ್ದೆ. ಫೈನಲ್ ಆಗಿ ಏನಾದ್ರು ಆಗಲಿ ದೇವ್ರಿಗೆ ಒಂದು ದೋಸೆನ ಎತ್ತಿ ಮಡ್ಗೋಣ ಅಂತ ಎತ್ತಿ ಮಡಗ್ತಿದೆ ಸ್ನೇಹಿತರೇ. ಎಲ್ಲ ಇವತ್ತು ಸ್ನೇಹಿತರುಗಳು ತುಂಬ ಅಂಗಡಿ ಹತ್ರ ಅಲ್ಟ ಹೊಡಿತಾ ಕೂತವ್ರೆ.
ಹಾಂ, ಹೇಳ್ರಪ್ಪ.
ಏನ್ ಮೀಟಿಂಗ್ ಏನ್ ನಿಮ್ದು? ಅವರ ಚರ್ಚೆ ನನಗೆ ಅನ್ಬಿಟ್ಟು ಬಂದ್ಬಿಟ್ಟೆ ಕಣ ಅಂಬರೀಷಣ್ಣ. ಅವ್ರು ಏನಾರ ಮಾತಾಡ್ಕೊಳ್ಳಿ ಹುಡುಗರು. ನನಗೆ ದೋಸೆ ಆರ್ಡರ್ ಬಂದಿತ್ತು, ದೋಸೆ ಹಾಕೋಣ ಅಂತ ಬಂದು ಅಂಬರೀಷಣ್ಣ. ಖಾಲಿ ದೋಸೆ ಇವತ್ತಿನ ಆರ್ಡರ್, ಮೊದಲನೇ ಆರ್ಡರ್ ಖಾಲಿ ದೋಸೆ ಆಗಿತ್ತು. ನಮ್ಮ ಭೈರೇಶ್ವರ ಬಿಗ್ ಪ್ರಿಂಟ್ ಮಾಲೀಕರು ಬಂದಿದ್ದಾರೆ, ಮಾತಾಡ್ಸೋಣ ಬನ್ನಿ ಅಣ್ಣ. ನಮ್ಮ ಮಾವ ನಾಶಕ ಕರೆದ್ರೆ ನಾಶಕ ಬರ್ದೇನೆ ಹೋಗ್ತಾ ಇದ್ದಾರೆ. ಬನ್ನಿ, ಭೈರೇಶ್ವರ ಅವರೇ ಬಿಗ್ ಪ್ರಿಂಟ್ ಅವರ ಮಾಲೀಕರಾದಂಥ ಸುನಿ ಅಲಿ ಚಿಂಗ್.
ರೆಸ್ಪೆಕ್ಟೇ ಇಲ್ಲ.
ಏನೋ ಏನೋ ಆಗಿದೆ, ಜನಗಳು ಕಡಿಮೆ ಆಗಿದೆ. ಏನೋ ಏನೋ ಆಗಿದೆ, ಅಂಗಡಿ ಹತ್ರ ಜನ ಕಾಣಿ ಆಗಿದ್ದಾರೆ. ಅಣ್ಣ ಒಂದೆರಡು ಸಾಂಗ್ನ ಆಡ್ಕೊಂಡು ಅನಂತರ ಬಂದ ದೋಸೆಗಳನ್ನು ಹಾಕ್ತಾ ಇದೆ ಸ್ನೇಹಿತರೆ. ನೋಡ್ಬೋದು, ಅದ್ಭುತವಾದಂಥ ಮಸಾಲೆ ದೋಸೆನ ಹಾಕಿದ್ದೇನೆ. ಹೊರಗಣ ತುಂಬುತ್ತಿದೆ. ನಮ್ಮ ಶಿವಣ್ಣ ಬಂದಿದ್ದಾರೆ. ನಮ್ಮ ಶಿವಣ್ಣವ್ರು ಬಂದಿದ್ದಾರೆ ಇವತ್ತು ನಾಷ್ಟ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ನಮ್ಮ ಶಿವಣ್ಣವರು ಸೆಲ್ಫ್ ಸರ್ವಿಸ್ ಹಾಕೊಂಡಿದ್ದಾರೆ. ಓಹೋ, ಚಾರ್ಲಿ ಅಣ್ಣವರು, ಬರ್ಡೇ ಬಾಯ್ ಜಯಂತ್ ಅವರು ನೆನ್ನೆ ಬರ್ಡೇಗೆ ಕರೆದ್ರು, ಹೋಗೋಕ್ಕಾಗಲಿಲ್ಲ. ಸ್ನೇಹಿತರನ್ನ ಮಾತಾಡಿಸಿ ಮಸಾಲೆ ದೋಸೆನ ಹಾಕಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ಮಸಾಲೆ ದೋಸೆ ಬೇಯ್ತಿದ್ರೆ ಮತ್ತೊಂದು ಕಡೆ ಮೊಟ್ಟೆ ದೋಸೆ ಆರ್ಡರ್ ಬಂತು. ಅದ್ಭುತವಾದಂಥ ಮೊಟ್ಟೆ ದೋಸೆನ ಹಾಕ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮೊಟ್ಟೆ ದೋಸೆ ಹಾಕಿ ರೆಡಿ ಮಾಡಿ ಕಸ್ಟಮರ್ಗೆ ಕೊಟ್ಟರೆ ಬಿಸಿ ಬಿಸಿ ದೋಸೆಯ ಈ ಚಳೀಲಿ ಈ ಮೋಡದಲ್ಲಿ ತಿಂದರೆ ಚೆನ್ನಾಗಿರ್ಬೇಕಲ್ವಾ? ವಾವ್, ಸೂಪರ್ ಅನ್ಬೇಕು. ನಮ್ಮ ಮಾವರು ಅಪರೂಪಕ್ಕೆ ನಾಷ್ಟ ಮಾಡಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಸ್ಪೆಷಲ್ ಆದಂಥ ಮಸಾಲೆ ದೋಸೆಯನ್ನು ಹಾಕಿದ್ದೇವೆ, ಹಾಕಿದ್ದೇವೆ, ಹಾಕಿದ್ದೇವೆ. ನೋಡ್ಬೋದು ಸ್ನೇಹಿತರೆ.
ಮಾವರಿಗೆ ಹಸ್ತಾಂತರ ಮಾಡಲಾಗಿದೆ. ನಮ್ಮ ಮಾವರಿಗೆ ದೋಸೆನ ಹಸ್ತಾಂತರ ಮಾಡಿ ಅನಂತರ ಮೊಟ್ಟೆ ದೋಸೆ ಇತ್ತು. ತ್ರಿಮೂರ್ತಿ ಮೊಟ್ಟೆ ದೋಸೆಗಳು ಬಂದಿದೆ ಸ್ನೇಹಿತರೆ, ನೋಡ್ಬೋದು. ಒಂದಕ್ಕಿಂತ ಒಂದು ಅಂದದಲ್ಲಿ ಅಂದ, ಚಂದದಲ್ಲಿ ಚಂದ ಅನ್ನೋಂಗೆ ದೋಸೆ ಕೂಡ ರೆಡಿ ಆಗ್ತಿದೆ. ಆನಂತರ ನಮ್ಮ ಆರ್ಡರ್ ನೋಡಿ ಸ್ನೇಹಿತರೆ, ಒಂದು ಮೊಟ್ಟೆ ದೋಸೆ, ಮೂರು ಸಿಂಗಲ್ ದೋಸೆ ಹಾಕಿದ್ವಿ, ನೋಡ್ಬೋದು. ಅದನ್ನು ಕೂಡ ಎಷ್ಟು ಅದ್ಭುತವಾಗಿ ಹಾಕಿದ್ದೀವಿ ಅನ್ನೋದ, ನಮ್ಮ ಹೋಟೆಲಿನ ದೋಸೆ ಅದ್ಭುತವಾಗಿರ್ತದೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ ಸ್ನೇಹಿತರೇ. ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿದೆ. ನಮ್ಮ ಬೋರಣ್ಣವರ ಆಗಮನ ಆಗ್ತಿದೆ, ನೋಡೋಣ ಬನ್ನಿ.
ಹಣ ಬಂದ, ಹಣ ಬಂದ.
ತುಂಬಾ ಅಪರೂಪಕ್ಕೆ ಕಾಣ್ಕೊಳ್ತಿರುವಂತಹ ಬೋರಣ್ಣವರಿಗೆ ಸ್ವಾಗತ, ಸುಸ್ವಾಗತ. ಫೈನಲ್ ಆಗಿ ಬೋರಣ್ಣವ್ರಿಗೆ ಒಂದು ಮಾತಾಡ್ಸ್ಕೊಂಡು ಟೀನ ಕೊಟ್ಬಿಟ್ಟು ದೋಸೆ ಹಾಕೋಕ್ಕೆ ನಿಂತ್ಕೊಂಡೆ ಸ್ನೇಹಿತರೆ. ನೋಡ್ಬೋದು, ಮತ್ತೊಂದು ಕಡೆ ದೋಸೆಗಳು ಅದ್ಭುತವಾಗಿ ಅಮೋಘವಾಗಿ ರೆಡಿ ಆಗ್ತಿದೆ. ಹೋಟೆಲ್ನ ಹೊರಗಡೆ ಕೂಡ ತುಂಬಲು ಶುರುವಾಯಿತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಜನಗಳು ಬರಲು ಶುರುವಾದರು. ನಾವು ಕೂಡ ಮಸಾಲೆ ದೋಸೆ ಕೇಳಿದವ್ರಿಗೆ ಮಸಾಲೆ, ಮೊಟ್ಟೆ ಕೇಳಿದವ್ರಿಗೆ ಮೊಟ್ಟೆ ದೋಸೆನ ರೆಡಿ ಮಾಡ್ತಾ ಇದೀವಿ. ಒಂದು ಮಸಾಲೆ ದೋಸೆ, ಮೂರು ಮೊಟ್ಟೆ ದೋಸೆಗಳ ನಡುವೆ ಆಗೋದಿದೆ ದೋಸೆ. ಅದ್ಭುತವಾದಂಥ ದೋಸೆ ನೋಡ್ಬೋದು ಸ್ನೇಹಿತರೆ, ಎಂಥ ಅದ್ಭುತವಾದಂಥ ದೋಸೆ. ನಮ್ಮ ದೋಸೆ ಕಲ್ಲಲ್ಲಿ ನೋಡಿ ಯಾವ ರೀತಿಯಾಗಿ ದೋಸೆನ ಕೊಡ್ತಾ ಇದ್ದೀವಿ ಅಂತ. ನಮ್ಮ ಸ್ನೇಹಿತರು ವಿಡಿಯೋಗಳು ಮಾಡಿದಾಗೆಲ್ಲ ಖಾಲಿ ಖಾಲಿ ಅಂತೀಯಲ್ಲಪ್ಪ ಸ್ನೇಹಿತ, ಅದಕ್ಕೋಸ್ಕರ ನಾಷ್ಟನ ಇಲ್ಲೇ ರೋಡಲ್ಲೇ ಕೇಳ್ಕೊಂಡ್ರು. ಬಪ್ಪ ನಾಷ್ಟ ಇದೆ ಕಣ, ಖಾಲಿ ಆಗಿಲ್ಲ ಅಂತ ಕರೆದೆ. ನೋಡ್ಬೋದು, ಎಳ್ನೀರ್ನ ಕುಯ್ಕೊಂಡು ಬಂದಿದ್ದಾರೆ ಆ ಸ್ನೇಹಿತ ಇವರೇ. ನೋಡಿ ಸ್ನೇಹಿತರೆ, ನಮ್ಮ ಆತ್ಮೀಯ ಗೆಳೆಯರು, ಐಟಮು ಯಾವ ರೀತಿ ಖಾಲಿ ಆಗುತ್ತೆ, ಹೇಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಂತ ಇಂತೂ ಟೈಮ್ ಆಯಿತು, ನಾಷ್ಟನ ಖಾಲಿ ಮಾಡುವ ಸಮಯ ಬಂತು ಸ್ನೇಹಿತರೆ. ನೋಡ್ಬೋದು ಯಾವ ರೀತಿಯಾಗಿ ಎಲ್ಲ ಐಟಮು ಖಾಲಿಯಾಗಿದೆ. ಆದರೂ ಕೂಡ ಸ್ವಲ್ಪ ಉಳ್ಕೊಳ್ತು, ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ಕತೆ ಇಷ್ಟೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸದ್ಯಕ್ಕೆ ಹೋಗಿದ್ದು ಬರ್ತೀನಿ.
ಅಷ್ಟೇ.